ಸಾಕಷ್ಟು ಜನ ಕಮೆಂಟ್ ಅಲ್ಲಿ ಕೇಳಿದ್ರಿ, ಎಲ್ಲಿ ನಿಮ್ಮ ಫ್ರೆಂಡ್ಸ್ ಕಾಣಿಸ್ತಿಲ್ಲ ಅಂತ. ಈ ಹಿಂದಿನ ಲಾಗಲ್ಲಿ ಎಲ್ಲೂ ಕೂಡ ಕಾಣಿಸ್ತಿರ್ಲಿಲ್ಲ. ಕಾರಣ ಇಷ್ಟೇ, ನಮಗೂ ಅವ್ರಿಗೂ ಸ್ವಲ್ಪ ದೊಡ್ಡ ಜಗಳ ಆಗಿ ಅವ್ರು ಯಾರು ಕೂಡ ಇನ್ನು ಮುಂದೆ ನಮ್ಮ ಲಾಗಲ್ಲಿ ಬರೋದಿಲ್ಲ. ಹಾಗಂತ ಹೇಳಿದ್ರೆ ತಪ್ಪಾಗತ್ತೆ, ನಮ್ಮ ಫ್ರೆಂಡ್ಸ್ ನಮ್ಮ ಜೊತೆಗೆ ಇದ್ದಾರೆ. Dhanraj achar vlogs ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೊಂದು ಸ್ಪೆಷಲ್ ಲಾಗ್, ಪುತ್ತೂರದ ಜಾತ್ರೆದ ಕನ್ನಡಲ ಬಲೆ, ಕನ್ನಡ ತುಳು ರಡ್ಡು ಮಿಕ್ಸ್ ಆಪನ ಒಂಜಿ ಲಾಗ್. ರಶ್ ಇಡೀ ಪುತ್ತೂರದ ಜಾತ್ರೆದ ಗೌಜಿ. ಈತ ದಿನ ದಾಯ ತೋಜೊಂದಿಜ್ಜಂಡು ಲಾಗಡ್
ಪೋಯ್ಟ್ ಮದಿಮೆ ಆಪನೆಡ್ ದುಂಬು ಫ್ರೆಂಡ್ಸ್ ನಕ್ಲು ಬಡ್ತೇನೆ, ಮದಿಮೆ ಆಯ್ಬಕ್ಕ ಬುಡೇದಿ.
ಕಿಶೋರ್ ಅಡ್ಮಿಟ್ ಆತಿತ್ತೆ ಒಂಜಿ ತಿಂಗಳ ಅಂಚಂಗ್ಲು ತಿಕ್ಕೇರಾತಿಜ್ಜಿ.
ಹರ್ಷಿತ್ನ ಮದಿಮೆದ ಪ್ರಿಪರೇಷನ್ ಬಿಸಿ ಇತ್ತು, ಅಂಚಾದ ಬರ್ರ.
ಕ್ಲೂ ಕೊರಿ ರಾಜೇಶ್, ಹರ್ಷಿತನ ಮದಿಮೆ ಉಂಡು. ಏಪ ಹರ್ಷಿತನ ಮದಿಮೆ?
ಆವಡು ಮದಿಮೆ ಒಂಜಿ ಆವಡು ಮಾತ್ರ.
ಅತಿ ಶೀಘ್ರದಲ್ಲಿ ನಿರೀಕ್ಷಿಸಿ.
ಮದುಮಗ ಬಂದ ಹೊಸಿಲಲಿ ನಿಂದ, ಮದುಮಗ ಬಂದ ಹೊಸಿಲಲಿ ನಿಂದ.
ಪಿಂಕಿಯ ಕ್ಲಾಸ್ಮೇಟ್ ಒಬ್ಳು ಸಿಕ್ಕಿದ. ಪಿಂಕಿಯ ಬಾಲ್ಯ ಜೀವನ ಹೇಗಿತ್ತು ಅಂತ ಕೇಳಿ. ಹೇಗಿತ್ತು ಪಿಂಕಿಯ ಬಾಲ್ಯ ಜೀವನ?
ಆ ಆ ಆ
ಕನ್ನಡ ಉಪಕವು ತುಳು ಪಾತೆರ್ನ. ನಮ್ಮ ಗ್ಯಾಂಗಲ್ಲಿ ಇಂಗ್ಲಿಷ್ ಬರೋದು ಇವನೊಬ್ನಿಗೆ.
You are English medium. What is your question?
ನೀನ್ ಕೇಳಿ.
Okay okay, I will question ಕೇನ್.
ಇವನ ಇಂಗ್ಲೀಷಿಗೆ ಅವಳ ಇಂಗ್ಲೀಷೇ ಮರ್ತೋದ್ಲು ಅಂತೇಳಿ.
How much you class you studying?
Ninth standard.
Ninth A B C. Where is your house?
Mundaje.
Mundaje. That's all your on.
ಮಾತಾಡಿದ ಇಂಗ್ಲೀಷ್ ಎರಡು ಅಕ್ಷರ ಅವು ವ್ಯವಹಾರಿದ ಅವಸ್ಥೆ ನೋಡಂತೆ.
Puttur jaathre
ಗೊತ್ತುಂಟು ಕನ್ನಡ.
ಕನ್ನಡದಲ್ಲೇ ಮಾತಾಡು ಮರವಳಿ, ಕನ್ನಡ ಸ್ಪಷ್ಟವಾಗಿ ಬರ್ತದೆ.
ಇವರು ಹೇಳಿದ್ದು ಕನ್ನಡ ಬರುದಿಲ್ಲ ಇವರಿಗೆ.
ಕೃತಿಕಾ ಮತ್ತು ಅಭಿ ಮೊನ್ನೆ ಮದುವೆ ಆದ ನವ ಜೋಡಿಗಳು ನಮ್ಮ ಜೊತೆ ಇದ್ದಾರೆ. ಮದುವೆಗಿಂತ ಮುಂಚೆ ಬಂದಿದ್ರಿ?
ಬಂದೇನೆ ನಾನು ನಮ್ಮ ಮನೆಯವರು.
ಅಲ್ಲ, ಅವನ ಜೊತೆ?
ಅವರೊಟ್ಟಿಗೆ ಬರಲಿಲ್ಲ.
ಲಾಸ್ಟ್ ಇಯರ್ ಏನಾದ್ರು ಲವ್ ಇತ್ತಾ?
ಇಲ್ಲ ಅಲ್ಲ, ಇಲ್ಲ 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 ಇಲ್ಲ.
ಅವನ ಹತ್ರ ಕೇಳುದು ಇದು ಉಂಟು ಅಂತ ಹೇಳ್ಬೇಕಾ ಇಲ್ಲ ಅಂತ ಹೇಳ್ಬೇಕಾ ಅಂತ. ಏನೆಲ್ಲ ತೆಗೆಸ್ಕೊಟ್ರು?
ತಿನ್ಲಿಕ್ಕೆಲ್ಲ ತುಂಬಾ ತೆಗೆದುಕೊಟ್ರು.
ಮದುವೆ ಆದ್ಮೇಲೆ ಸ್ವಲ್ಪ ಸಪುರ ಆಗಿದೆ ನೀವು, ಹೊಟ್ಟೆ ಎಲ್ಲ ಕಮ್ಮಿ ಆಗಿದೆ.
ಏ ಏನ್ ಇಷ್ಟು ಸೈಲೆಂಟ್?
ಸೈಲೆಂಟ್ ನಂಗೆ ಯಾರು ಪಾರ್ಟ್ನರ್ ಇಲ್ಲ, ಅವರು ಮಾತ್ರ ಇರೋದು.
ಅಪ್ಪ ಇವಳಿಗೆ ಪಾರ್ಟ್ನರ್ ಇಲ್ಲ ಅಂತೆ. ಈ ಸಲದ ಜಾತ್ರೆ ಜಾಲಿ ಅಂತ ಅನಿಸ್ತದ?
ಬೋರ್, ಬೇಜಾರು.
ಏನು Puttur jaathre ಬೇಜಾರು ಅಂತ ಹೇಳ್ಬಾರ್ದು.
ಲಾಸ್ಟ್ ಟೈಮ್ ಆದ್ರೆ ಅವನು ಅವನೊಟ್ಟಿಗೆ ಫುಲ್ ಬಂದಿದ್ದೇನೆ.
ಲಾಸ್ಟ್ ಇಯರ್ ಅಭಿ ಒಟ್ಟಿಗೆ ಇದ್ದಿ, ಓಕೆನಾ? ನಾವಿರ್ಲಿಲ್ಲ ಆ ಟೈಮಲ್ಲಿ. ಕೃತಿಕನ್ ಜೊತೆ ಲವ್ ಇತ್ತ ಇಲ್ವಾ?
ತುಂಬಾ ಕನ್ಫ್ಯೂಸ್ ಆಗಿದ್ಯಾ ಪಾಪ, ಅವನ ಅಂತವನಲ್ಲ ಕಣೆ, ಪಾಪು ಅದು.
ಎಂತ ಹೇಳ್ಬೇಕು?
ಸಿಕ್ಕಿದ್ದು ಆನ್ಸರ್. ಎಂತ ಹೇಳ್ಬೇಕು, ಎಂತ ಹೇಳ್ಬೇಕು ಅಂತ ಅವಳು.
ಎಂತ ಹೇಳ್ಬೇಕು?
ಇಲ್ಲ ಆಯ್ತು. ಹಾ ಇಲ್ಲ ಇಲ್ಲ.
ಅಮ್ಮನ ಹತ್ರ ಮೂರು ತಿಂಗಳು ಅಂತ ಹೇಳಿದಾನೆ, ಇವ ಒಂದು ವರ್ಷ ಮಾಡ್ತಾನ ಅಂತ.
ಈ ಅಭಿನ ಮದುವೆಗೆ ಬೈಜ?
ಮದುವೆ ಬರೋಡು ನೆಂತೊಂದಿತ್ತೆ ಮಾರೆ.
ಅರ್ಚಿತ್ತಿಗೆ ಆಯನ ಎಲ್ಲೇ ಏಜ್ ದಾಕ್ಲಿ ಮತ್ತೆ ಮದುವೆ ಅಂದಿಲ್ಲ ಮೇಕ ಮೇಗ ನನ್ನ ಆತ ಜೊತೆ ಅಂದು ಬೇಜಾರು ಬರನ್ನೇ.
ವಯಸ್ಸಿಗೆ ಬಂದಿರೋ ಮಗಂಗೆ ಮದುವೆ ಮಾಡ್ಸೋ ಯೋಚನೆ ಇಲ್ವಾ ಅಂತ ಊರವರೆಲ್ಲ ಮಾತಾಡ್ತಿದ್ದಾರೆ.
ನನ್ನ ಸೂರಜ್ ರೆಡಿ ಆಗುದಿಲ್ಲ, ನಾನು ಮದುವೆ ಎಂಚು ಹೆಣ್ಣು ಮದುವೆ ಒಂದೇ.
ನಿನಗ್ ಮದ್ವೆ ಅಂತ ಹೌದಾ?
ಸೂರಜ್ ನಿಂದ ಯಾಕ ಮದುವೆ?
ನಂತರ
ಹೊಸ ಅಧ್ಯಾಯ ಅಧ್ಯಾಯದಿಂದ
ಆಯ್ತು, ಮುಗೀತು. ನಿಂದು
ಇವನಿಗೆ ಮದುವೆ ಆಗುದಿಲ್ಲ.
ಪುತ್ತೂರು ವಕೀಲರ ಸಂಘ, Dwaraka charitable trust, Saraswati charitable trust ಮಾತ್ರ ಸೇರ್ದು ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಬೆಳಗ್ಗಿನಿಂದ ಮಾಡಿದ್ದೇವೆ. Puttur jaathre ಪಂಡವು ಸಡಗರ ಸಂಭ್ರಮ ಲಕ್ಕ ಲಕ್ಕ ದೋಜೊಂದುಂಡು. ಅವು ಸತ್ಯ ಆತುಂಡು ಸತ್ಯ ಆತುಂಡು ಪನ್ಪುನ ಆ ಸಡಗರ ಸಂಭ್ರಮ ಆ ಸಡಗರ ಸಂಭ್ರಮ ಸಡಗರನ ತೋಜಾತು ಕೊಡ್ತೇವೆ ಅಂತ ಒಂಜಿ ಸಪೋರ್ಟ್ ಇಪ್ಪಡು ಎಂಕಲ ವಕೀಲರ ಸಂಘದ ಮಿತ್ತು ಇಂಚನ ಖಂಡಿತ ನೀರು ಬರ್ದ ಎಂಗ್ಲೆಗ್ಲ ಖುಷಿ ನೀರ್ನ ಕೊಂಚ ಸಾರ್ಥಕ ಆಪುಂಡ. ಇನ್ನೊಂಜಿ ನಿಕ್ಲು ಮಲ್ತರಣ ಬಾರಿ ಎಡ್ಡೆ ಅಂದ್ ಎಂಗ್ಲೆಲ್ಲ ಬಂತ.
ನನ್ನ ಅರವತ್ತೆರಡು ವರ್ಷ ಆಯಿತು ನನಗೆ. ಅರವತ್ತೆರಡು ವರ್ಷ ಸಹ ಇಲ್ಲಿ ಜಾತ್ರೆಗೆ ನಾವು ಬರ್ತಾ ಇದ್ದೇವೆ. ಸಣ್ಣದಿರುವಾಗ ನಾವು ನೋಡಿದಂಥ ಜಾತ್ರೆಗೂ ಈ ಈಗ ನಡೆಯುವಂಥ ಜಾತ್ರೆಗೂ ವ್ಯತ್ಯಾಸ ಇದೆ. ನನಗೆ ಆಗಲೇ ಚೆನ್ನಾಗಿತ್ತು ಅಂತ ಎಣಿಸೋದಂದ್ರೆ ಜನಜಂಗುಳಿ ಕಡಿಮೆ ಇತ್ತಲ್ಲ.
ನೀವು ನಿಮ್ಮದು ಮಾತ್ರ ನೋಡಿಕೊಳ್ಳುದು, ಪಾಪ ವ್ಯಾಪಾರಸ್ಥರು ವ್ಯಾಪಾರ ಮಾಡಬೇಡುವ.
ನಾವು ಚಿಕ್ಕದಿರುವಾಗ ಬರೀ ಐಸ್ ಕ್ಯಾಂಡಿ ಮಾತ್ರ ಇದ್ದದ್ದು. ಇಲ್ಲಿ ಗದ್ದೆಯಲ್ಲೆಲ್ಲ ಹೀಗೆ ಆ ಪೈರೆಲ್ಲ ಕೊಯ್ದ ನಂತರ ಅದರ ಈ ಎತ್ತರ ತಗ್ಗು ಎಲ್ಲ ಇತ್ತಲ್ಲ, ಅದರಲ್ಲೇ ಬಂದು ನಾವು ಕೂತ್ಕೊಳ್ತಿದ್ವಿ. ಅಷ್ಟು ಚೆನ್ನಾಗಿತ್ತು.
ಅವಾಗ ಏನು ಜಾತ್ರೆಗೆ ಬರ್ಲಿಕ್ಕೆ ಏನಾದ್ರು ಅನುಕೂಲ ಇತ್ತಾ?
ಇಲ್ಲ ಇಲ್ಲ, ನಡ್ಕೊಂಡೇ ಬರ್ತೀವಿ ನಾವು. ಸಾಮ್ಯತಕ್ಕದಿಂದ ಇಲ್ಲಿವರೆಗೆ ನಡ್ಕೊಂಡೇ ಬರ್ತಿದ್ದದ್ದು.
ಅದೇ ಬ್ಯಾಂಗ್ಳೂರಲ್ಲಿ ತುಂಬಾ ನೋಡಿದ್ದೇನೆ ಜಾತ್ರೆಗಳು, ಆದ್ರೆ ಇದು ನೆಕ್ಸ್ಟ್ ಲೆವೆಲ್.
ದೇವಾಲಯದ ಹಿಂದೆ ಇರತಕ್ಕಂತಹ ಪುಷ್ಕರಣಿ ಅಂದರೆ ಕೆರೆಯನ್ನು ನಾವು ನೋಡ್ಬೋದು. ಆ ಕೆರೆಯಲ್ಲಿ ಹಿಂದಿನ ಕಾಲದಲ್ಲಿ ಆ ಮುತ್ತು ಬೆಳೆದಿದೆ ಅಂತಕ್ಕಂತಹ ಮಾತು ಬಂದಿರುವ ಕಾರಣ ಈ ಪುತ್ತೂರಿನ ಹೆಸರು ಹಿಂದೆ ಮುತ್ತೂರು ಅಂತ ಇತ್ತು. ಹಾಗಾಗಿ ಮುತ್ತೂರು ಪುತ್ತೂರ್ದ ಮುತ್ತು ಅಂತಕ್ಕಂಥ ವಿಚಾರ ವಿಶೇಷ ಅಂತಲೇ ಹೇಳ್ಬೋದು.
ಈ ಭಂಡಾರ ಬರೋದು ಹದಿನಾರನೇ ತಾರೀಕಿಗೆ ಪುತ್ತೂರಿನಲ್ಲಿ ಭಂಡಾರ ಬರೋದೊಂದು ಕಾರ್ಯಕ್ರಮ ಉಂಟು, ದೊಂದಿಯಲ್ಲಿ ಬರೋದು. ನಾಳೆ ಹದಿನೇಳು ತಾರೀಕಿಗೆ ರಥೋತ್ಸವ ಆಗಿ ಉಳ್ಳಾಳ್ತಿ ವಾಪಸ್ ಭಂಡಾರ ಆಚೆ ಹೋಗ್ಲಿಕ್ಕೆ ಉಂಟು, ಮಹಾಲಿಂಗೇಶ್ವರ ಈಚೆ ಬರ್ಲಿಕ್ಕೆ ಉಂಟು. ದೊಂದಿಯೊಟ್ಟಿಗೆ ಉಳ್ಳಾಳ್ತಿ ಬಂಡ್ ಅಲ್ಲಿ ಬನ್ ಬಲ್ನಾಡಿಗೆ ಹೋಗ್ತಾರೆ. ಆಗ ಹೋಗುವಾಗ ಅಣ್ಣ ಅಣ್ಣನ ಅಣ್ಣನನ್ನು ಇಲ್ಲಿ ಜಾತ್ರೆಗೆ ಬಾ ಅಂತ ಹೇಳಿ ಹೋಗುದು. ಹಾಗೆ ಮತ್ತೊಮ್ಮೆ ಅಣ್ಣ ಜಾತ್ರೆಗೆ ಜಾತ್ರೆಗೆ ಹೋಗ್ಲಿಕ್ಕೆ ಆಗುದಿಲ್ಲ. ಹಾಗೆ ಅದೇ ಕೋಪದಲ್ಲಿ ದೊಂದಿ ಬೆಂಕಿ ಹಿಡ್ಕೊಂಡು ಬರೋದು ಇಲ್ಲಿಗೆ.
ಹಾಗೆ ರೀತಿ ಹೇಳಬೇಕಾದ್ರೆ ಪುತ್ತೂರು ಮಹಾಲಿಂಗೇಶ್ವರ ಸ್ವಾಮಿಯ ಒಂದು ಸಾನ್ನಿಧ್ಯಕ್ಕೂ ಉಳ್ಳಾಲ್ತಿ ಅಮ್ಮನವರ ಆ ಬಲ್ನಾಡಿನ ಸಾನ್ನಿಧ್ಯಕ್ಕೂ ಬಹಳ ಒಂದು ಹತ್ತಿರದ ಸಂಬಂಧ. ಹಾಗಾಗಿ ಏಪ್ರಿಲ್ ಹದಿನಾರನೇ ತಾರೀಕಿನಂದು ಅಲ್ಲಿಂದ ಆ ಸಾವಿರ ಅಟ್ಟಿ ಮಲ್ಲಿಗೆಯ ಅಲಂಕಾರದಲ್ಲಿ ಆ ಒಂದು ಸೂಟೆಯ ಬೆಳಕಿನಲ್ಲಿ ತಾಯಿಯ ಆ ಭಂಡಾರ ಈ ಕ್ಷೇತ್ರಕ್ಕೆ ಬಂದು ಸ್ವಾಮಿಯ ಭೇಟಿಯಾಗಿ ಉತ್ಸವಗಳಲ್ಲಿ ಆಗುವಂಥದ್ದು ಇಲ್ಲಿ ಬಹಳ ವಿಶೇಷ.
ನೋಡಿ, ಇವರೆಲ್ಲ ದುಬೈಯಿಂದ ಬಂದಿದ್ದಾರೆ.
ಎಂಗಳ ಸುಳ್ಳು
ಪ್ರತಿ ವರ್ಷ ರಜೆ ಬಾರ್ದು ಬರ್ಪಾರ?
ಈ ಎಂಗಳ ವರ್ಷ ವರ್ಷ ಫಸ್ಟ್ ಟೈಮ್
ನಿಕ್ಲಿಗೆ ಗೌರವ ಅರ್ಪಣೆ ಐತೆ. ಮತ್ತೊಬ್ಬ ಕಾಮಿಡಿಯನ್ ಬಂದಿದ್ದಾರೆ, ಜಗಜಿಕ್ಕ. ರಾಜೇಶ್ ಅವರು ಬಲೂನ್ ಕೊಟ್ಟು ಗೌರವಿಸ್ತಿದ್ದಾರೆ ಜಗಜಿಕ್ಕನವರಿಗೆ. ನೀವು ಎಂತಾದ್ರೂ ಹೇಳಿ, ವರ್ಷ ಗೆಸ್ ಮಾಡ್ತಾಳೆ.
ಜಗ ಚಿಕ್ಕ
ಅಲ್ಲಲ್ಲ, ವರ್ಷ ನಿನ್ನ ಅಮ್ಮೆ ಅಂತ ಹೇಳಿ.
ನಾ ಹೇಳ್ಬೇಕಾ ಇನ್ನು ಮುಂದೆ?
ಈಗ ರಾಜು ರಾಜುಗೆ
ಜಗ್ಗ ಚಿಕ್ಕ ಇನ್ಸ್ಟಾಗ್ರಾಮ್ ಅನ್ಫಾಲೋ ಮಾಡಿ.
ರಾಜು
ನೀನೊಂದು ಸಾಂಗ್ ಹೇಳು, ಅದನ್ನು ಗೆಸ್ ಮಾಡ್ತೀವಿ.
ಸಾಂಗ್ ಹೇಳಲಿಕ್ಕೆ ಶ್ರವಣ ಆಗ್ಬೇಕು.
ಯಾವ್ದಾದ್ರು ಸಾಂಗ್ ನುಡಿಸು.
ಇದು ಪಿ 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 ಪಿ.
ಈಗ ಮಗ ಸಾಂಗ್ ಹೇಳ್ತಾನೆ, ಅಪ್ಪ ಅದನ್ನು ಗೆಸ್ ಮಾಡ್ಬೇಕಾಯ್ತಾ?
ಕಿಶೋರ್ ಲೂಸಾ, ಕಿಶೋರ್ ಅಪ್ಪ ಲೂಸಾ ಅದಲ್ಲ.
ಯಾವ್ದು ಯಾವ್ದು
Trending ಅಲ್ಲಿ ಒಂದು.
ಓಹ್, ನೋಡಿ ನಮ್ಮ ಜೊತೆ ಪಿಂಕಿ ಕ್ಲಾಸ್ಮೇಟ್ ಇದ್ದಾಳೆ. ಪಿಂಕಿ
ಇಲ್ಲಿ ಬಾ. ಇದು ಪಿಂಕಿ, ಇದು ಪಿಂಕಿಯ ಕ್ಲಾಸ್ಮೇಟ್.
ಮನಸ್ಸು ನಮಗೆ ಒಳ್ಳೇದು ಮಾಡಿದ ದೇವರು.
ಎತ್ತು ಜನ ಪಂಡೇರು ಬಂಡ ಇರು ಒರಿಯೇ ಪನ್ನೆ ಲೆಕ್ಕ ಬರದ ಅಲ್ಪ ಸುಮಾರು ಜನ ಬಂದಿರಿ ಮೈಕದಿಂದ ನಮ್ಮ ಮನ್ಸು ಒಳ್ಳೇದು ಮಾಡಿದ್ರೆ ಒಳ್ಳೇದಾಗಿ.
ನೀವು ನಿಮ್ಮ ಒಂದು ಜೋಕಲನ್ನು ಹಾಗೆ ನೀವು ನಿಮ್ಮ ಹುಡುಗರನ್ನೆಲ್ಲ ರೇಗಿಸುವಂಥದ್ದು ತುಂಬ ನೋಡ್ತಾ ಇದ್ದೇವೆ. ಹತ್ತು ಗಂಟೆ ನಂತರ ನಿಮ್ಮ ಸ್ವಲ್ಪ ವಿಡಿಯೋ ನೋಡಿಯೇ ಮಲಗುವಂಥದ್ದು ಹೆಚ್ಚಿನ ಇದರಲ್ಲಿ. ಹಾಗೆ ನೀವು ಜನರನ್ನು ನಗಿಸ್ತಾ ಇರಿ.
Happy birthday to you, happy birthday.
ಲೆಕ್ಕದಲ್ಲಿ ನಮಗೆ ಲೈಮ್ ಸೋಡಾ.
ಹೆಂಗೆ ಗುರ್ತೈತಿ? ಏನೇನು ಗುರ್ತೈತಿ?
ಗುರ್ತಜನ ಅಂಚ ಎಂಗ್ಲ ಮದುವೆ ಗೊತ್ತು ಜನ ಎಂಗ್ಲೆಲ್ಲ ಗುರ್ತಜ
ಅಲ್ಲ, ಇವನು ಬರೋದಕ್ಕೆ ರೀಸನ್ ಅಂತ ಗೊತ್ತಾ? ಆ ಬೇಜಾರದಲ್ಲಿ ಬರೋದು. ಅವನಿಗಿಂತ ಚಿಕ್ಕವರಿಗೆಲ್ಲ ಮದುವೆ ಆಗ್ತಾ ಉಂಟು, ಇವನಿಗೆ ಆಗ್ಲಿಲ್ಲ.
ಸೆಟ್ ಮಾಡಿ ಇಟ್ಟಿದ್ದಾನೆ. ಎರಡು ಮೂರು ಉಂಟು ಆಪ್ಷನ್.
ಯಾರಿಗೆ ಯಾರಿಗೆ?
ಸುರಾಜಿಗೆ.
ಸೂರಜ್ ಎರಡು ಮೂರು ಇಟ್ಕೊಂಡಿದ್ಯಾ? ಮೂರು ಇಟ್ಕೊಂಡಿದ್ದಿ ಅದಲ್ಲ,
ನಾಲ್ಕಲ್ಲ.
ಏನು ಪ್ರತಿ ವರ್ಷ ಫ್ರೆಂಡ್ಸ್ ನಕಲಿ ತಂದು ಬರ್ಪಾರ?
ಫ್ಯಾಮಿಲಿ.
ದಯವಿಟ್ಟು ನಮ್ಮ ಪ್ರಶ್ನೆಗೆ ಒಂದು ಹತ್ತಾರು ವಾಕ್ಯದಲ್ಲಿ ಉತ್ತರಿಸಿ.
ಪೂರ ಕೊರ್ಪಾರ ಎಂಗ್ಲೆ ಚರ್ಮುರಿ ಐಸ್ ಕ್ರೀಮ್
ವಾತೊಟ್ಟಿಲ್ಡು ಕುಲ್ಲು ಬಾ.
ನೆಡ್ದು ಮಲ್ಲ ಎತ್ತನ ಕುಲ್ದ್ವೆ ಅವ ಎಲ್ಲಿ ಅಂಡೆ
ಅವ ಗಣೇಶ ಅಣ್ಣನೇ ಕಟ್ಟೋಣ. ಲಾಗಲ್ಲಿ ಮಾತಾಡುದಿಲ್ವಾ?
ಅದು ನಾಚಿಕೆ ಆಗ್ತದೆ.
ನಾಚಿಕೆ ಆಗ್ಲಿ, ನೀನೆಂತ ಹುಡುಗಿಯ ಮಾರೆ, ನೀನು ಗಂಡಸು.
ಅದು ಎಲ್ಲರೂ ನೋಡ್ತಾರಲ್ಲ ಅಂತ ನಾಚಿಕೆ.
ಎಲ್ಲರೂ ನೋಡಿದ್ರೆ ನಿಂಗೆ ಯಾಕೆ ನಾಚಿಕೆ?
ಅದು ಬೇಡ ಅಂತ.
ಇವನಿಗೆ ನಾಚಿಕೆ ಮಾನ ಮರ್ಯಾದೆ ಎಂತ ಇಲ್ಲ ಇವನಿಗೆ.
ಇವತ್ತು ಬರ್ತೇನೆ ಅಂತವೇ ನಾನು ಅಲ್ಲಿ ಹಾಸ್ಟೆಲ್ ಇಂದ ಬಂದದ್ದು. ಈಗ ನಾಳೆ ಬೆಳಿಗ್ಗೆದ್ದು ಹೋಗ್ಬೇಕಷ್ಟೇ.
ಈಗ ಹೋಗಿ ಬಿಟ್ಟು ಬಾ ಈಗ.
ಯಾರು ಇಲ್ಲ ನನ್ನೊಟ್ಟಿಗೆ.
ಬೇಡ.
ಇವರೊಟ್ಟಿಗೆಲ್ಲ ಬರುದು ನಂಗೆ ಬೇಡ.
Ninety crore minus one, God is great.
ನೋಡಿ, Puttur jaathre bedi ಅಲ್ಲಿ ನಡೀತಿದೆ, ಎಲ್ಲ ಇಲ್ಲಿ ನಿಂತ್ಕೊಂಡು ನೋಡ್ತಾರೆ. ಹೀಗೆ ಪುತ್ತೂರಿನ ಸಿಟಿಯಲ್ಲೇ ನಿಂತ್ಕೊಂಡು, ಮನೆಯಲ್ಲೇ ನಿಂತ್ಕೊಂಡು ಈ ಪುತ್ತೂರು ಬೇಡಿಯನ್ನ ನೋಡ್ತಾರೆ ಪುತ್ತೂರಿನವರು.
ಇಂದು ಹರುಷದ ಬೆಳಕ ಚೆಲ್ಲುತ್ತಾ ನಾಡಿಗೆ.
ಲಾಸ್ಟ್ ಸೌಂಡ್ ಹೆವಿ ಇತ್ತು ಬೋ.
ಅದಕ್ಕೆ ಪುತ್ತೂರು bedi ಅಂತ ಹೇಳುದು.
ಲಾಸ್ಟ್ ಒಂಜಿತ್ತನೆ ಅವೆಂಚೆತ್ತನೆ.
ಕಣ್ಣು ಮುಚ್ಚಿನಿ ತೋಜಿದಲ್ಲ.
ಬಣ್ಣದ ಅನುಬಂಧ ಸಾರ ನೀಡಲು, ಕಣ್ಣಲ್ಲಿ ನಾಳಿನಂದ ಮಿಂಚಿ ಮೂಡಲು, ಬಂದು ಕೋಟಿ ತಾರೆಯ ಹೊಳೆಸಿ ಹೊಸ ದಾರಿಗೆ.
ಕಳೆದ ವರ್ಷ ನಾವು bedi ನಿಲ್ಲಿಲ್ಲ, ಈ ಸಲ bedi ನಿಂತಿದ್ವಿ, ತುಂಬಾ ಖುಷಿ ಆಯ್ತು. ಇಲ್ಲಿ ತನಕ ನಾವು bedi ಇಂಥ ಚಂದ bedi ನೋಡಿರ್ಲಿಲ್ಲ.
ಮತ್ತೆ ಈ ಸುಡುಮದ್ದು ಉಂಟಲ್ಲ, ಈಗದಕ್ಕಿಂತ ಹೈಯೆಸ್ಟ್ ಇತ್ತು ಆಗ.
ಏನ್ ಹೇಳ್ತೀರಾ? ನಿಜ?
ನಿಜ.
ಬಟ್ bedi ಮಾತ್ರ ಕಮ್ಮಿ ಅಂಡ್.
ಆಗ ಆವಾಗ ಇದಕ್ಕಿಂತ ಜಾಸ್ತಿ ಖರ್ಚು ಮಾಡ್ತಿದ್ರ?
ಆವಾಗ ಕಡಿಮೆ ದುಡ್ಡಿಗೆ ತುಂಬಾ ಸಿಗ್ತಿತ್ತು. ಸುಟ್ಟಾಗ ಉಂಟಲ್ಲ ಬೆಂಕಿ ಎಲ್ಲ ಕಾಲಡಿಗೆ ಬಂದಾಗೆ ಆಗ್ತಿತ್ತು ನಮಗೆ.
ಐವತ್ತೆಂಟು ವರ್ಷದ ಹಿಂದೆ Puttur jaathre ಹೇಗೆ ನಡೀತಿತ್ತು ಅಂತ ಒಂದು ಒಳ್ಳೆ ವಿವರವಾಗಿ ಹೇಳಿದ್ರು, ತುಂಬಾ ಖುಷಿ ಆಯ್ತು. Thank you so much.
Bedi ಎಂತ ಹೇಳುದು, ನನ್ನ ಕಿವಿ ಹೋಗಿದೆ.
ಏನಾದ್ರು ಕೆರಳು ಚಂದ.
ಎಲ್ಲಿದ್ರಿ bedi ಬಿಡುವಾಗ?
ಇಲ್ಲೇ ಇದ್ದೆ.
ಹೆದ್ರಿಕೆ ಆಯ್ತಾ?
ಇಲ್ಲಪ್ಪ, ಹೆದರಿಕೆ ಎಂತ, ನಮ್ದು ವರ್ಷ ಪ್ರತಿ ನೋಡುದಲ್ಲ.
ಬಾಳ ಒಂಚೂರು ಇಲ್ಲಿ ಒಂಚೂರು ಲೇಟ್ ಅದು ಬರ್ಪ.
ಅವೇ, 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 bedi bedi.
ಸುರೇಶ್ ಅವರೆಲ್ಲ ಉಂಟಲ್ಲ, ನೆಲ ನೋಡ್ಕೊಂಡೇ ಹೋಗ್ತಿದ್ದಾರೆ ಆಗದಿಂದ.
ಹಾ, ಯಾಕೆ?
ಅವರಿಗೆ ಆಗ ಫಸ್ಟಿಗೆ ನೂರು ರೂಪಾಯಿ ಬಿದ್ದು ಸಿಕ್ಕಿದ್ದು.
ಹೌದಾ? ನೆಲ ನೋಡ್ಕೊಂಡು ಬರೋದಂತೆ. ಎಂತಕ್ಕೆ ಅಂದ್ರೆ ಅವನಿಗೆ ನೂರು ರೂಪಾಯಿ ಸಿಕ್ಕಿದಂತೆ.
ನೂರು ರೂಪಾಯಿ ಸಿಕ್ಕಿತಲ್ಲ, ಅವನು ಕಾಲುಂಗುರ ನೋಡಿಕೊಂಡು ಬರೋದಂತ ನಂಗೆ. ಅದು ಅವನು ನೂರು ರೂಪಾಯಿ ಹುಡುಕುವ ಪ್ರಾಯ ಅಲ್ಲ, ಸೆಟ್ಟಿಂಗ್ ಮಾಡ್ಲಿಕ್ಕೆ ಅವನಿಗೆ.
ಅದಿರ್ಬೋದು.
ಹಾ,
ಆಕ್ಚುಲಿ ಅದೆಲ್ಲ ಅವರಿಗೆ ಅಪ್ಲೈ ಆಗ್ತದೆ, ನಮಗಲ್ಲ. ಅವರು ಹಾಗೆ ಹೇಳಿ ಹೇಳಿ ಅವರು ಬೇಗ ಮದುವೆ ಆದ್ರು.
ನಿನ್ನ ಏಜನ್ನು ದಾಟಿಕೊಂಡು ಬಂದದ್ದು, ಅದಕ್ಕೆ ಅವ್ರು ಹೇಳ್ತಿರೋದು.
ಇಪ್ಪತ್ತು ವರ್ಷಕ್ಕೆ ಮದುವೆ ಆಗ್ಬೇಡ, ನಲ್ವತ್ತು ವರ್ಷದ ನಿಂದ ಆಗ್ಲಿಲ್ಲ, ಇನ್ನು ಆಗ್ಲಿಲ್ಲ.
ಇಪ್ಪತ್ತಲ್ಲ, ಇವನಿಗೆ ಇಪ್ಪತ್ತೈದು.
ಇನ್ನು ಮದುವೆ ಆಗ್ಲಿಕ್ಕೆ ಯಾರು ಬಾಕಿ ಗೊತ್ತುಂಟಲ್ಲ?
ಇವ
ಇವ ಇವ ಗಡ್ಡೆ ಬರ್ಲಿಕ್ಕೆ ಮೆಡಿಸಿನ್ ತಿಂತ ಇದ್ದಾನೆ.
ರೋಮಂ ಪುರುಷ ಲಕ್ಷಣಂ.
ಏ ಕಾರ್ತಿಕ್ ಬಾ ಇಲ್ಲಿ, ಇವಾಗ ಗಡ್ಡ ಬರ್ಲಿಕ್ಕೆ ಮೆಡಿಸಿನ್ ತಗೋತಿದ್ದಾನ?
ಇದೆ ತೆಂಗಿನ ಎಣ್ಣೆ.
ಸ್ಯಾಂಪಲ್ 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 ಕೊಡ್ರಿ. ಅದು ಹಿಂಗೆ ತಿಗಿನೆ ಬರ್ತಿ ತಿಗಿನೆ ಬರ್ತಿ, ಸಿಕ್ಕಿದ್ರೆ ಬೇಡ ನಮಗೆ, ಸ್ಯಾಂಪಲ್ ಅಷ್ಟೇ. ಇಲ್ಲಿಂದ ಕಲಿಸುವ, ಇಲ್ಲಿಂದ ಕಲಿಸುವ, ವಿಶ್ವವನ್ನು ಇಲ್ಲಿಂದ ಕಲಿಸುವ.
ಎಲ್ಲಿಂದ?
ಎಂತ ಕಾರಣ, ನಾನು ಮೆಲ್ಲ ಹಾಕುವಂತ ಹೋದ್ರೆ ನನ್ನ ಕಾಲು ಎತ್ತಿ ಹೊರ ಒಳಗೆ ಹಾಕಿದಲ್ಲ ಮರ.
ಅವನನ್ನು ಅಲ್ಲಿ ಹತ್ರ ಹೋಗಿ ಹಾಕಿ ಬಾ ಅಂತ ಹೇಳಿ ಅವನು ಹೋಗ್ಲಿಲ್ಲ ಮಂಗ. ಅವ ಆಚೆ ಹೋಗಿ ಬಾಗಿ ಇಟ್ಟು ಬಂದೆ, ಆ ಬಿತ್ತು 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 ಬೇಡಿ ಬಂದಿತ್ತು. ಭಗವಾನ್.
ಎಲ್ಲಿಯ ನಿನ್ನ ಹೆಂಡತಿ ಎಲ್ಲಿ?
ಆಗ ಮೇಲೆ ಹೆಂಡತಿ ಹೋಗ್ಲಿ ಅಂತ ಇಲ್ಲಿ.
ಎಂತ ಗೊತ್ತುಂಟಾ, ಫಸ್ಟ್ ವರ್ಷಕ್ಕೆ ಈ ವರ್ಷ ಕರ್ಕೊಂಡು ಬಂದಿದ್ದಾರೆ, ಈಗ ಕರ್ಕೊಂಡು ಬರುದಿಲ್ಲ, ಬಿಟ್ಟು ಬಂದೆ ಎಂತೇನು.
ಯಾರನ್ನು ಯಾರನ್ನು
ಈಗ ರಾಜ ಯಾಕೆ ಕರ್ಕೊಂಡ್ಬಂದ್ರು?
ಇವಾಗ ಫಸ್ಟ್ನೇ ವರ್ಷ ನಾನು ಬಿಟ್ಟು ಬರ್ತಿದ್ದಾನೆ, ದೂರ ದೂರ ಹೋಗ್ತಿದ್ದಾನೆ ಅವನು.
ಎಷ್ಟು ಸಾರಿ ನಿನ್ನ ಗಂಡ ಮಾಡುದು?
ಅಲ್ಲ, ಹತ್ತಿರ ಇದ್ದೇವಲ್ಲ.
ನೆಕ್ಸ್ಟ್ ಇಯರ್ ಬಿಟ್ಟು ಬರ್ತಾನೆ ಅಂತೆ
ಇಲ್ಲ, ಬಿಟ್ಟು ಬರ್ಲಿಕ್ಕಿಲ್ಲ.
ಅವನೇ ಹೇಳಿದ್ದು.
ಬರೇ ಬಿಟ್ಟು ಬರೋದಲ್ಲ, ಕೈಗೆ ಕೊಟ್ಟು ಬಿಟ್ಟು ಬರ್.
ಜಗ್ಗ ಚಿಕ್ಕನ ಹತ್ರ ಹೇಳುದು, ಅವಳನ್ನು ಯಾಕೆ ಕರ್ಕೊಂಬಂದೆ ಅಂತ ಆಗಿದೆ.
ದೇವರಣೇನಿಲ್ಲ ಆಯ್ತಾ, ತಲೆ ಬಿಟ್ರೆ
ನೀವೆಷ್ಟು ವರ್ಷ ಆಯ್ತು ಮದುವೆಗೆ?
ನಾವೀಗ ಸಿಕ್ಸ್ ಸೆವೆನ್ ಮಂತ್ ಆಯ್ತು ಅಷ್ಟೇ.
ಹಾ, ಅದು ಇರ್ತದೆ, ಮೊದಲನೇ ವರ್ಷ ಎರಡನೇ ವರ್ಷ ಇರ್ತದೆ. ರಾಜೇಶ್ ಮದುವೆ ಆಗಿದ್ದಾನೆ, ಕಿಶೋರ್ ಮದುವೆ ಆಗಿದ್ದಾನೆ, ಅವರ ಹೆಂಡತಿ ಯಾರು ಇಲ್ಲ. ಎಲ್ಲ ವರ್ಷ ವರ್ಷಕ್ಕೆ ಚೇಂಜ್ ಆಗ್ತದೆ. ಅಲ್ಲ, ಹೆಂಡತಿ ಅಲ್ಲ.
ಚರ್ಮುರಿ ಬೇಕಾ? ನಮ್ಮ ಗುರ್ತದವರು ಚರ್ಮುರಿ. ಚಿಕನ್ ಲೆಕ್ಕದಲ್ಲಿ ತಗೊಳ್ಳು ಎಲ್ಲ. ಸುರಾಜ್ ಚರ್ಮುರಿ ಬೇಕಾ? ಬನ್ನಿ ಬನ್ನಿ ಬನ್ನಿ. ಜಗ ಚಿಕನ್ ಲೆಕ್ಕದ ಬಾ.
ಜಗ ಚಿಕ್ಕನಿಗೆ
ಪುಣ್ಯಾತ್ಮನು ನೀ ನಿಜವಾಗಿ.
ಬಾಬಾ ನೀರು
ಜಗ್ಗಜ್ಜಿ
ಜಗ್ಗಜ್ಜನಿಗೆ
ಹಸಿದವಗೆ ಕೈಯ ತುತ್ತನಿಟ್ಟು ಪೊರೆಯೋ ತಾಯಿಯ ಗುಣದವನು.
ಜಗ್ಗಜ್ಜನ್ ಲೆಪ್ಪಲಿ ಬಂಡ ಇರ್ನ ಮಿಸಸ್ ಇತ್ತೆ ಪ್ರೆಗ್ನೆಂಟ್ ಆದುಲ್ಲೇರು ಬೊಕ್ಕ ಆ ರಾಜ್ಯರ ಇರತ್ತೆ.
ಹೇಗೆ? ಚಿಕ್ಕ ಮಕ್ಕಳೆಲ್ಲ ಅಜ್ಜ ಅಂತ ಕರೀತಿದ್ದಾರಲ್ಲ, ಏನ್ ಅನಿಸ್ತದೆ?
ನಿಮಗೆ ಪ್ರಾಯಕ್ಕೆ ಇಷ್ಟು ಮೊಮ್ಮಕ್ಕಳೆಲ್ಲ ಇದ್ದಾರೆ, ನೀವು ಎಂತಕ್ಕೆ ಮಕ್ಕಳಾಗೆ ಮಾಡುದು ಈಗ?
ಮೊಮ್ಮಕ್ಕಳೆಲ್ಲ ಮರಿಮಕ್ಕಳು ಕೂಡ ಇದ್ದಾರೆ, ಇಲ್ಲವಲ್ಲೇ.
ಕಾರ್ತಿಕ್ ಸೂರಜ್ ಕಿಶೋರನಲ್ಲಿ ಕೂತೊಂಡಿಯಾರ ಟಿಶ್ಯೋಗಿ ಇಡ್ತಾನೆ, ಒಂದು ಕಾಯಿನ್ ಹಾಕಿ ಬರ್ತಾನೆ.
ಈಗ ವಿಶು ಒಂದು ರೂಪಾಯಿ ಈಗ. ಏ ಸರ್, ಇವರು ಹೋಗ್ಬೋದಾ? ಇವರು ಹೋಗೋಗಿಲ್ವಾ?
ಅದ್ರ ಅಡಿಗೆ ಹಾಕೋ.
ಕಾರ್ತಿಕ್ ಏನನ್ಸ್ತದ ಅವನು ಹಾಗೆ ಮಾಡುವಾಗ? ಎಂತ ಸಿಂಬಲ್
ಒಂದು ಸಿಂಬಲ್ ಮುಗಿಸಿದ ಅವನನ್ನು.
ಅವನಿಗೆ ತಲೆ ಸರಿ ಇಲ್ಲ ಅಂತ
ಹೋಗ್ತೇನೆ ಅಂತೇಳಿ.
ಹೆಲ್ಮೆಟ್ ಲೇರ್ಲ ಪಾಡೊಂದು ಪೋಚಿ ಬೈಕ್ ಪ್ಲೀಸ್. ದಾಯ ಪಾಡ್ರ ಬಲ್ಲಿ ಬಂಡ ಇತ್ತ ಪೊಲೀಸ್ ನಕ್ಲು ಉಂತಾವೇರು. ಇತ್ತ ಎಂಕ್ಲು ಗಾಡಿ ಪೋಂದಿಪ್ಪ ಪೋಂದಿಪ್ಪನಾಗ ಸಡನ್ಲಿ ಉಂತಾರ ಹಾರ್ನ್ ಪಾಡುವೇರು ಗಾಡಿ ಗಾಡಿ. ಎಂಕ್ಲು ಉಂತಾವ ಸೈಡ್ ಮನ್ಪುವ, ಅಕ್ಲ ಸೈಡ್ ಮನ್ಪುವೇರು, ಒಟ್ಟಿಗೆ ಆಕ್ಸಿಡೆಂಟ್ ಆಪ್.
ಒಂದು ಎಡ್ಡೆ ವಿಷಯ ಮೆಸೇಜ್ ಪಾಸ್ ಮಾಡ್ತಾರೆ. Thank you.
ಅಷ್ಟು ಇದರಲ್ಲಿ ಕೂತ್ಕೊಳ್ಬೇಕಂತ, ಇದರಲ್ಲಿ ಇದರಲ್ಲಿ ಕೂತ್ಕೊಳ್ಬೇಕಾದ್ರೆ ನಾನೀಗ ಮೆಡಿಕಲ್ಗೆ ಹೋಗಿ ಬರ್ಬೇಕಷ್ಟೇ. ಪ್ಯಾಂಪರ್ಸ್ ಪ್ಯಾಂಪರ್ಸ್ ಹಾಕ್ಲಿಕ್ಕೆ ಈಗೆಲ್ಲ ಮೂತ್ರ ಮಾಡ್ತದೆ.
ಏನ ಹೊಡೆದು ಈಗರ್ಲಿ
ಇಂದ
ಪ್ರೆಗ್ನೆಂಟ್ ಅದ ಐಕೆ. ಬೇರೆ ಗಮ್ಮತ್ತುಂಡಿಗೆನಾ ತೇಜನ ಗಮ್ಮತ್ತುಂಡೆ.
ಇಲ್ಲಿ ಒಂದು ಜ್ಯೂಸ್ ಕೊಟ್ಟಿದ್ದಾರೆ, ಮಿರಿಂಡಾ ಜ್ಯೂಸ್. ಪಾಪ ಅವರ ಹೆಸರು ತಿಳ್ಕೊಳಕ್ಕಾಗಿಲ್ಲ. ತುಂಬ thanks. ಪ್ರಜ್ಞಾ ಪ್ರೆಗ್ನೆಂಟ್ ಅಂತ ಹೇಳಿ ಅವರಿಗೆ ಕೊಡಿ ಅಂತ ಹೇಳಿದ್ರು, ಅಕ್ಕನಿಗೆ ಕೊಡಿ ಅಂತ. ಅವರಿಗೆ thank you so much.
ಅಲ್ಲ, ಅವರಿಗೆ
ಒಳ್ಳೆ ಕೆಲಸ ಮಾಡ್ತಾ ಇರು ಯಾವಾಗಲೂ, ಪ್ರತಿ ವರ್ಷ ನಮ್ಗೆ ಒಂದೊಂದು ಜ್ಯೂಸ್ ಸಿಗ್ತದಲ್ಲ.
ನಿಮಗೆ ಪ್ರೆಗ್ನೆಂಟ್ ಮಾಡಿಸು ನೀನು.
ನೀವು ಜ್ಯೂಸ್ ಕುಡಿಲಿಕ್ಕೆ ನಾನಲ್ಲಿ ನಿಮ್ಮ ಕರ್ಮ. ನೀವು ಪುತ್ತೂರಿನ ಗಲಿವಾರ ನೋಡಿ.
ನೋಡಿ, ಎಪ್ಪತ್ತು ವರ್ಷದ ಜಗ್ಗನ್ನು ಕೂಡ ಇವನೊಂದೇ ಇಪ್ಪತ್ತು ವರ್ಷದಾಗೆ ಕಾಣ್ತಾ ಇದ್ದಾರೆ.
ಬಲೆ ಬಲೆ, ನಿಮ್ಮದು ಯಾವಾಗ ಮದುವೆ ಆಗ?
ಪೋಡಿ ಬಿಸಿ ಬಿಸಿ ಪೋಡಿ,
ತುಲೆ ತುಲೆ ಮಲ್ಪ ಬೆಚ್ಚ ಬೆಚ್ಚ ಪೋಡಿ. ಬೆಚ್ಚ ಬೆಚ್ಚ ಒಂಚೂರು ಬೆಚ್ಚ ಮನ್ಬಿಳೆ, ಕೈಟು ಮುಟ್ಟುನಾಗ ಕೆಂಡ ಮುಟ್ಟುನಾಗ ಮನ್ಬಿಳೆ, ಆಕ್ಟಿಂಗ್ ಮನ್ಬಿಳೆ, ಓವರ್ ಆಕ್ಟಿಂಗ್. ಯಬೋ ಯಬೋ ಕೆಂಡ.
ಎಂತ ಈಗ ಬಂದದಷ್ಟೇ.
ಬಂದದಷ್ಟೇ. ಇವ್ರದ್ದು ಬಲ್ನಾಡಲ್ಲಿ ಮನೆ ಅಲ್ಲ, ಆಗ ಅಲ್ಲಿ ಭಂಡಾರ ಬರುದು ಅಲ್ಲಿಂದಲ್ಲ, ಆಗ ಅಲ್ಲೇ ಇದ್ರು ಅವರು.
ಮನೆ ಮಲೆನಾಡಲ್ಲಿ ಯಾರು ಹೇಳಿದ?
ಜಗನ್ನ, ಇದು ನೀವು ಜಾತ್ರೆ ಬರುವಾಗ ಯಾವಾಗಲೂ ಡೈ ಆಗ್ತೀರಾ?
ಬರುವಾಗಲ್ಲ, ಹೋಗುವಾಗ ಆಗುದು.
ಗ್ರೂಪಲ್ಲಿ ಯಾರ ಮೇಲೆ ಸಿಟ್ಟು ಬಂತು?
ಕಿಶೋರಣ್ಣ.
ನಿನಗೆ ಯಾರ ಮೇಲೆ ಸಿಟ್ಟು ಬಂತು?
ಅವನೇ ಕಿಶೋರ್.
ನಿನಗೆ ಯಾರ ಮೇಲೆ ಸಿಟ್ಟು? ಯಾಕೆ ಕಿಶೋರ್ ಎಲ್ರಿಗೂ ತೊಂದರೆ ಕೊಡ್ತಿ?
ಅವನ ಬುದ್ಧಿಯಾಗಿ ಜನ್ಮ ಸಿದ್ಧ ಹಕ್ಕು ಒಂದು ಉಪದ್ರ ಕೊಡುದು.
ಡಿಪಾರ್ಟ್ಮೆಂಟ್ ದಾಖಲೆ ಪೂರ ನಂಗೆ ಬಾರಿ ಸಪೋರ್ಟ್ ಮಲ್ತೊಂದು ದಾಯಂದೊಂಡ ಅಕ್ಲೆ ಅಕ್ಲೆ ನಂಗೆ ಮೈನ್ ಅಕ್ಲಾಗ ಅಕ್ಲಿ ಜನ ಓಲಜ್ಜಿ ಅಕ್ಲೆ ಮೂಲ ಅಂಚನೆ ಮೂಲು ಪ್ರತಿ ಪ್ರತಿ ಸೇವೆ ಪೂರ ವರ್ಷ ಪ್ರತಿ ಅಕ್ಲ ಸೇವೆ ಉಂಡು. ಎಂಕ್ಲೆ ಬೋಡೈನ ಬ್ಯಾರಿಕೇಡ್ಸ್ ಅವೊಂದು ಪೂರ ಅಕ್ಲ ಕೊರ್ಪೇರ.
ಎಷ್ಟು ಕಾಲುಂಗುರ ಇಲ್ಲದ ಹುಡುಗಿಯರನ್ನು ನೋಡಿದ್ದೀರಿ?
ಇಲ್ಲ ಇಲ್ಲ, ಜೀವನದಲ್ಲಿ ಫಸ್ಟಿಗೆ ಎಂತಾದ್ರು ಅಚೀವ್ ಮಾಡಬೇಕು, ವೆಲ್ ಸೆಟಲ್ ಆಗಬೇಕು, ಆಮೇಲೆ ಮದುವೆ ಆಗಬೇಕು ಅಂತ. ಇದನ್ನೆಲ್ಲ ಕಲ್ತ ನಾ ಪುಸ್ತಕ ನೋಡಿ, ಇಂಥ ಒಂದು ಗುಣ ಇಲ್ಲಿ ಯಾರಲ್ಲಿ ಸಹ ಇಲ್ಲ.
ಅಲ್ಲ, ಇವರು ಇಷ್ಟು ಎಲ್ಲ ರೆಡಿ ಆಗ್ಲಿಕ್ಕೆ ಕಾರಣ ಯಾರು ಗೊತ್ತ? ಅಭಿ, ಅವನಿಗೆ ಬಡಿಬೇಕು, ಬಾರಿ ಬೇಗ ಮದುವೆ ಆದಲ್ಲ, ಅದನ್ನು ನೋಡಿ ಇವರು ಕಲಿಯುದೀಗ.
ಹಾಗೆ ತುಂಬ ಖುಷಿ ಆಯಿತು ಇವತ್ತಿನ ಪರ್ಫಾರ್ಮೆನ್ಸ್, ತುಂಬ ಅತ್ಯದ್ಭುತ. ಅದೇ ಜಾತ್ರೆ ಪರ್ಫಾರ್ಮೆನ್ಸ್ ಪರ್ಫಾರ್ಮೆನ್ಸ್ ತುಂಬ ಅತ್ಯು ಅತ್ಯುನ್ನತವಾಗಿ, ಹಾಗೆ ತುಂಬ ತುಂಬ ಖುಷಿ ಆಯಿತು.
ಇಪ್ಪತ್ನಾಲ್ಕಲ್ಲಿ ಮದುವೆ ಆದದ?
ಅಭಿಗೆ ಇಪ್ಪತ್ನಾಲ್ಕಕ್ಕೆ ಮದುವೆ ಆಗಿ, ನಿಮಗೆ ನಲವತ್ನಾಲ್ಕು ಆದ್ರೆ ಸಹ ಮದುವೆ ಆಗಲಿಲ್ಲ ಮಾರ್ರೆ.
ವಿಶ್ವ ಅಪ್ಪನ ಬಗ್ಗೆ ಒಂದು ಮಾತು.
ಅಂತ ಹೇಳಿದ್ರೆ ಒಂದು ಎರಡು ಅಕ್ಷರದಲ್ಲಿ ತುಂಬ ಇದುಂಟು. ಅಪ್ಪ I love you ಅಪ್ಪ.
ಏ ಗಲಿವಾರ ಗಲಿವಾರ ಗಲಿವಾರ.
ಗಲಿವಾರ ಅಲ್ಲ, ಗೋಳಿದ ಮರ. ಈ ಜನ ಗಲಿವಾರ ಅಲ್ಲ, ಗೋಳಿದ ಮರ. ಈ ಜನ ನೋಡುವಾಗ ಏನು ಗೊತ್ತುಂಟಾ, ಅದು ತ್ರೀ ಇದು ಡೋರಿದು ಗೋದ್ರೇಜ್ ಉಂಟಲ್ಲ, ಅದನ್ನು ನೋಡಿದಾಗ ಆಗ್ತದೆ.
உன்னால உள்ள பூந்தது தன்னால கண்ணமே கண்ணால வந்து செவந்து புன்னாக ஏதோ நானும் உளர கொஞ்சம் காதல் வளர உள்ள வெட்கம் வளர அவ வந்தா தேடியே தன்ன நேரம் நிக்குது மோக சுக்குது வார்த்தை திக்குதமா நெஞ்சில் காத்து வச்சது வந்தோட சட்டமா கச்சி சேர நிக்குது கண்ணழகுது பொண்ண நிந்திடமா அன்பு தேங்கி நிக்குது வந்தெடுத்தக்குமா.
ಏ ಕಿಶೋರಣ್ಣ ಆಡ್ತಾರೆ ಅಂತ ಹೇಳಿದ್ರೆ ಆಡ್ಲಿ.
ಎನ್ನ ಅಮ್ಮೇ.
ಜಗನ್ನ ಅವನ ಅವನ್ ಹೇಗಿತ್ತು ಎನ್ನಮ್ಮೆ ಸಾಂಗ್?
ಅಬೋ ಅಬೋ ಕರ್ಕಶ ಅಬೋ.
ಕಿಶೋರ್ನ ಮಧ್ಯ ಎನ್ನಮ್ಮೆ ಗಣೇಶನ್ನೇ.
ಅದೇ ಅಲ್ಲ, ಅವರಿಗೆ ಆಗ್ಬೋದು, ನಿಮಗೆ ಇತ್ತೆ ಗೊತ್ತಾ ಇನ್ನ ಅಂತೇಳಿ. ನಾಳೆ ಕೇಳಿಕ್ಕಿರ್ಬೋದು, ನಿಂಗೆ ಗೊತ್ತಿರ್ಲಿಲ್ಲ ಮಗ ಅಂತೇಳಿ.
ಈಗ ಕೊನೆಯದಾಗಿ ಜಗ್ಗ ಚಿಕ್ಕಂದು ಕೊನೆ ಆಸೆ.
ಅನ್ಫಾಲೋ ಮಾಡಬೇಡಿ, ಫಾಲೋ ಮಾಡಿ.
ಯಾವುದು
ಇಲ್ಲ ನೀವು ಹೇಳ್ತಾರೆ ಫಾಲೋ ಮಾಡಿ. ಜಗ್ಗ ಚಿಕ್ಕ ಇನ್ಸ್ಟಾದಲ್ಲಿ ಫಾಲೋ ಮಾಡಿ.
ಅನ್ಫಾಲೋ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ.
ಲಾಸ್ಟ್ ಒಂದು ಬಾಕಿ ಆಗಿದೆ, ಗಲಿವರನ ಗಂಟೆ ಒಟ್ಲಿ.
ಈಗಲೇ ಬಟ್ಟಿ, ಮತ್ತೆ ಸಿಗುದಿಲ್ಲ.
ನನ್ನ ಫ್ರೆಂಡ್ಸ್ ಜೊತೆ ಲಾಗ್ ಮಾಡಿರೋದನ್ನ ನೋಡಿ ನಿಮಗೆ ತುಂಬ ಖುಷಿಯಾಗಿರ್ಬೋದು ಅಂತ ಅನ್ಕೋತೀವಿ.
ಖುಷಿಯಾಗಿದ್ರೆ ಒಂದು ಲೈಕು, ಜಾಸ್ತಿ ಖುಷಿಯಾಗಿದ್ದರೆ ಒಂದು ಕಮೆಂಟು ಮತ್ತು ಜಾಸ್ತಿ ಪ್ರೀತಿ ತೋರಿಸೋದಾದರೆ ಒಂದು ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. Love you all.